ದೇವದುರ್ಗದಲ್ಲಿ ಬೆಳ್ಳಂಬೆಳಗ್ಗೆ ಕರ್ತವ್ಯಕ್ಕೆ ಹಾಜರಾದ ಪುರಸಭೆ ಅಧಿಕಾರಿ ಕೆ ಹಂಪಯ್ಯ ನಾಯಕ್ ಅವರು ಶರಣರ ಶ್ರೀ ಮಡಿವಾಳ ಮಾಚಿದೇವರ ಸ್ವಚ್ಛತಾ ಕಾರ್ಯಕ್ರಮ ಮುಗಿಸಿದ ನಂತರ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಶರಣರು, ಸಂತರು, ಮಹನೀಯರು ಆದರ್ಶ ತತ್ವಗಳು ಪ್ರತಿಯೊಬ್ಬರು ಜೀವನಕ್ಕೆ ಅಳವಡಿಸಿಕೊಳ್ಳಬೇಕು ಎಂದು ತಹಶೀಲ್ದಾರ್ ಚೆನ್ನಮಲ್ಲಪ್ಪ ಗಂಟಿ ಹೇಳಿದರು. ಪಟ್ಟಣದ ಮಿನಿ ವಿಧಾನಸೌಧದ ಸಭಾಂಗಣದಲ್ಲಿ ತಾಲೂಕು ಆಡಳಿತದ ವತಿಯಿಂದ ಆಯೋಜಿಸಿದ ಶ್ರೀ ಮಡಿವಾಳ ಮಾಚಿದೇವರ ಜಯಂತಿ ಆಚರಿಸಿದರು. ಇದೇ ಸಂದರ್ಭದಲ್ಲಿ ಗೌರವ ಅಧ್ಯಕ್ಷ ಬಸವರಾಜ್ ಮಡಿವಾಳ್, ತಾಲೂಕು ಅಧ್ಯಕ್ಷ ಬಸವರಾಜ್ ಚಂದನಕೆರೆ, ಶಿವರಾಜ್ ಪೂಜಾರಿ, ರಾಮಣ್ಣ ನಾಯಕ ಕರಡಿಗುಡ್ಡ, ಟಿ ಜಯರಾಜ್ ಮಡಿವಾಳ್, ಕಸಾಪ ಅಧ್ಯಕ್ಷ ಎಚ್ ಶಿವರಾಜ್, ರಂಗಪ್ಪ ಕೋತಿಗುಡ್ಡ, ಅಯ್ಯಣ್ಣ ಕಟ್ಟಿಮನಿ, ನಾಗರಾಜ್ ಜಮಲದಿನ್ನಿ, ಕ್ರಾಂತಿಕುಮಾರ್, ನಾಗರಾಜ್ ಮಾಸ್ಟರ್, ತಿಮ್ಮಪ್ಪ ಮಡಿವಾಳ, ಗ್ರೇಡ್ ಎರಡು ತಹಶೀಲ್ದಾರ್ ವೆಂಕಟೇಶ್, ಉಪ ತಹಶೀಲ್ದಾರ್ ಗೋವಿಂದ್ ನಾಯ್ಕ್, ಭೀಮರಾಯ್ ಮೇಟೆ, ಅನಿಲ್ ಕುಮಾರ್, ಪ್ರವೀಣ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.